ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಾವಿವತ್ತು ಕನ್ನಡ ಸಿನಿಮಾ ರಂಗ ಕಂಡ ಅತ್ಯದ್ಭುತ ನಟಿ ಹಾಗೂ ಎಂಬತ್ತರ ದಶಕದಲ್ಲಿ ತಮ್ಮದೇ ಸಾಮ್ರಾಜ್ಯ ಸೃಷ್ಟಿಸಿಕೊಂಡಿದ್ದಂತಹ ಹೆಮ್ಮೆಯ ಕನ್ನಡತಿ ಬಗ್ಗೆ ಹೇಳ್ತಾ ಹೋಗ್ತೀನಿ. ಗುಜರಾತ್ ಗಂಡನನ್ನ ಮದುವೆಯಾಗಿದ್ಯಾಕೆ, ಮದುವೆ ಆದಮೇಲೆ ಇದ್ದಕ್ಕಿದ್ದಂತೆ ಸಿನಿಮಾ ರಂಗವನ್ನ ತೊರೆದಿದ್ಯಾಕೆ ಅನ್ನೋದನ್ನ ಎಳೆ ಎಳೆಯಾಗಿ ಹೇಳ್ತಾ ಹೋಗ್ತೀವಿ. ಆತ್ಮೀಯರೇ, ಅದು ಸಾವಿರದ ಒಂಬೈನೂರ ಎಂಬತ್ತರ ಟೈಮ್. ಆಗ ಅಂಬರೀಷ್, ವಿಷ್ಣುವರ್ಧನ್, ರಾಜ್ಕುಮಾರ್, ರವಿಚಂದ್ರನ್, ಶಂಕರ್ನಾಗ್ ಕನ್ನಡ ಸಿನಿಮಾ ರಂಗವನ್ನ ಆಳ್ತಾ ಇದ್ರು. ಈ ಸಮಯಕ್ಕೆ ಕನ್ನಡ ಸಿನಿಮಾ ರಂಗಕ್ಕೆ ಕಾಲಿಟ್ಟವರೇ ಸ್ಫುರದ್ರೂಪಿ ಚೆಲುವೆ ಭವ್ಯ. ಆತ್ಮೀಯರೇ, ನಟಿ ಭವ್ಯ ಮೊಟ್ಟ ಮೊದಲ ಬಾರಿಗೆ ಕ್ಯಾಮ್ರಾ ಮುಂದೆ ನಿಂತಿದ್ದು ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ. ಅದು ಸಹ ಸಿದ್ದಲಿಂಗಯ್ಯ ಅನ್ನೋ ಮಹಾನ್ ನಿರ್ದೇಶಕರ ಸಿನಿಮಾದಲ್ಲಿ. ಸಿದ್ದಲಿಂಗಯ್ಯ ಅವರು ಪ್ರೇಮ ಪರ್ವ ಅನ್ನೋ ಸಿನಿಮಾ ಮಾಡ್ತಾ ಇದ್ರು. ಈ ಸಿನಿಮಾಗೆ ಭವ್ಯ ಅವರೇ ಹೀರೋಯಿನ್ ಆಗಿ ಆಯ್ಕೆಯಾಗಿದ್ರು. ಹೀರೋ ಬೇರೆ ಯಾರೂ ಅಲ್ಲ, ಮುರಳಿ. ಈ ಸಿನಿಮಾದಲ್ಲಿ ಅಭಿನಯಿಸೋದಿಕ್ಕೂ ಮೊದಲು ನಟನೆ ಅಂದ್ರೇನು ಅನ್ನೋದು ಭವ್ಯಾಗೆ ಗೊತ್ತೇ ಇರಲಿಲ್ಲ. ಹೇಳ್ಕೊಟ್ಟಿದ್ದನ್ನ ಮಾಡ್ತಿದ್ರು ಅಷ್ಟೇ. ಆದ್ರೆ ಯಾವಾಗ ಸಿದ್ದಲಿಂಗಯ್ಯ ಅವರ ಕೈಗೆ ಸಿಗ್ತಾರೋ ಭವ್ಯ ಅವರನ್ನ ಒಬ್ಬ ಅದ್ಭುತ ನಟಿಯನ್ನಾಗಿ ಮಾಡ್ತಾರೆ. ಕ್ಯಾಮ್ರಾ ಮುಂದೆ ಹೇಗೆ ಅಭಿನಯಿಸಬೇಕು, ಕಣ್ಣಲ್ಲಿ ಅಭಿನಯ ಮಾಡೋದು ಹೇಗೆ, ಕನ್ನಡದ ಸ್ಪಷ್ಟ ಉಚ್ಚಾರಣೆ ಹೇಗೆ ಮಾಡಬೇಕು ಅನ್ನೋದನ್ನೆಲ್ಲ ಸಿದ್ದಲಿಂಗಯ್ಯ ಅವರೇ ಹೇಳ್ಕೊಡ್ತಾರೆ. ಮೊದಲೇ ಭವ್ಯ ಅವರ ಮಾತೃಭಾಷೆ ಕನ್ನಡ ಅಲ್ಲ, ಮನೆಯಲ್ಲಿ ಮಾತನಾಡ್ತಿದ್ದಿದ್ದು ತೆಲುಗು. ಹೀಗಾಗಿ ಅಷ್ಟು ಸ್ಪಷ್ಟವಾಗಿ ಕನ್ನಡ ಮಾತನಾಡೋದಕ್ಕೆ ಬರ್ತಿರ್ಲಿಲ್ಲ. ಆದ್ರೆ ಎಲ್ಲ ಅರ್ಥ ಆಗ್ತಾ ಇತ್ತು. ಕರ್ನಾಟಕದವರೇ ಆದ್ರೂ ಕೂಡ ಆಂಧ್ರ ಬಾರ್ಡರ್ನಲ್ಲಿ ಇದ್ದಿದ್ರಿಂದ ಕನ್ನಡ ಅಷ್ಟು ಸ್ಪಷ್ಟವಾಗಿರಲಿಲ್ಲ. ಆದ್ರೆ ಯಾವಾಗ ಸಿದ್ದಲಿಂಗಯ್ಯ ಇವರನ್ನ ನಟಿಯಾಗಿ ಮಾಡ್ತಾರೋ ಒಬ್ಬ ಪರಿಪೂರ್ಣ ನಟಿಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ಕಲಿಸ್ಕೊಡ್ತಾರೆ. ಆತ್ಮೀಯರೇ, ನಟಿ ಭವ್ಯ ಬದುಕೆ ಒಂದು ರೋಚಕ. ಸಿನಿಮಾ ರಂಗದಲ್ಲಿ ಉತ್ತುಂಗದಲ್ಲಿದ್ದಾಗಲೇ ಬಣ್ಣದ ಬದುಕಿನಿಂದ ದೂರ ಆಗಿ ಹೋಗ್ತಾರೆ. ಯಾರೋ ಗೊತ್ತು ಪರಿಚಯ ಇಲ್ಲದ ಗುಜರಾತಿ ಜೊತೆ ಮದುವೆ ಆಗ್ತಾರೆ. ಕೊನೆಗೆ ಯಾರೋ ಕನ್ನಡಿಗರೇ ಇಲ್ಲದ ಊರಲ್ಲಿ ಹೋಗಿ ಏಳೆಂಟು ವರ್ಷ ಬದುಕು ನಡೆಸ್ತಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಭವ್ಯ ಕನ್ನಡ ಸಿನಿಮಾ ರಂಗ ಕಂಡ ಒಬ್ಬ ಅತ್ಯದ್ಭುತ ನಟಿ ಅಂದ್ರೂ ತಪ್ಪಾಗಲ್ಲ. ನಟಿ ಭವ್ಯ ಪ್ರೇಮ ಪರ್ವ ಅನ್ನೋ ಮೊದಲ ಸಿನಿಮಾ ಮಾಡ್ತಿದ್ದಂತೆ ವಿಷ್ಣುವರ್ಧನ್ ಅಭಿನಯದ ಕಲ್ಲುವೀಣೆ ನುಡೀತು ಅನ್ನೋ ಸಿನಿಮಾದಲ್ಲಿ ಚಾನ್ಸ್ ಸಿಗುತ್ತೆ. ಆದ್ರೆ ಈ ಸಿನಿಮಾದಲ್ಲಿ ವಿಷ್ಣುವರ್ಧನ್ ಅವರ ಸಹೋದರಿ ಪಾತ್ರ ನಿರ್ವಹಿಸ್ತಾರೆ. ಇದಾದ ಬಳಿಕ ಈಶ್ವರಿ ಪ್ರೊಡಕ್ಷನ್ನಿಂದ ದೊಡ್ಡ ಆಫರ್ ಹುಡ್ಕೊಂಡು ಬರುತ್ತೆ. ರವಿಚಂದ್ರನ್ ಅಭಿನಯದ ಪ್ರಳಯಾಂತಕ ಸಿನಿಮಾದಲ್ಲಿ ಭವ್ಯ ಹೀರೋಯಿನ್. ಈ ಸಿನಿಮಾದಲ್ಲಿ ಭವ್ಯ ಸಿಕ್ಕಾಪಟ್ಟೆ ಗ್ಲಾಮರಸ್ ಆಗಿ ಕಾಣಿಸ್ಕೊಳ್ತಾರೆ. ಅದರಲ್ಲೂ ಸ್ವಿಮ್ಮಿಂಗ್ ಸೂಟ್ ತೊಟ್ಟಿದ್ದು ಆಗಿನ ಕಾಲದಲ್ಲೇ ದೊಡ್ಡ ಸುದ್ದಿಯಾಗಿತ್ತು. ಪಡ್ಡೆ ಹುಡುಗರಂತೂ ಭವ್ಯಾಗೆ ಫುಲ್ ಫ್ಯಾನ್ ಆಗಿ ಹೋಗಿದ್ರು. ಹೀಗೆ ಸಾಲು ಸಾಲು ಸಿನಿಮಾಗಳಲ್ಲಿ ಮಿಂಚಿದ್ರು. ನೀ ಬರೆದ ಕಾದಂಬರಿ, ಕೃಷ್ಣ ನೀ ಬೇಗ ಬಾರೋ, ಸಂಗ್ರಾಮ, ಅವಳೇ ನನ್ನ ಹೆಂಡತಿ, Ravana Rajya, S P Sangliana, Karunamayi, Hrudaya Geethe ಹಾಗೂ ಮತ್ತೆ ಹಾಡಿತು ಕೋಗಿಲೆ ಸೇರಿದಂತೆ ಸಾಲು ಸಾಲು ಸೂಪರ್ ಡೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸ್ತಾರೆ. ಹೀಗೆ ಕನ್ನಡ ಸಿನಿಮಾ ರಂಗದಲ್ಲಿ ಮಾತ್ರ ಅಲ್ಲ, ತೆಲುಗು, ತಮಿಳು ಇಂಡಸ್ಟ್ರಿಯಲ್ಲೂ ಸಿಕ್ಕಾಪಟ್ಟೆ ಬೇಡಿಕೆ ಇಟ್ಕೊಂಡಿದ್ರು. ಕೈತುಂಬ ಚಾನ್ಸ್ ಇತ್ತು. ದೊಡ್ಡ ದೊಡ್ಡ ನಾಯಕರ ಸಿನಿಮಾಗಳ ಚಾನ್ಸೇ ಮನೆ ಬಾಗಿಲಿಗೆ ಹುಡ್ಕೊಂಡು ಬರ್ತಾ ಇದ್ವು. ಹೊಸ ಸಿನಿಮಾಗಳಿಗೆ ಡೇಟ್ಸ್ ಕೊಡೋದೇ ಕಷ್ಟ ಅನ್ನೋವಷ್ಟರ ಮಟ್ಟಿಗೆ ಬ್ಯುಸಿಯಾಗಿದ್ರು. ಆದ್ರೆ ಇಂಥ ಟೈಮ್ನಲ್ಲೇ ನಟಿ bhavya ಮದುವೆಯಾಗಿ ಹೋಗ್ತಾರೆ. ಸಿನಿಮಾ ರಂಗದಲ್ಲಿ ಪೀಕ್ನಲ್ಲಿರುವಾಗಲೇ ಮದುವೆಯಾಗಿ ಸಿನಿಮಾ ರಂಗದಿಂದಲೇ ದೂರವಾಗಿ ಹೋಗ್ತಾರೆ. ಆತ್ಮೀಯರೇ, ನಟಿ bhavya ಮನೆಯಲ್ಲಿ ತಾಯಿ ಹೇಳಿದ್ದೇ ಫೈನಲ್. ಹೆಣ್ಮಕ್ಳಿಗೆ ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷ ಆದ್ರೆ ಮದುವೆ ಆಗ್ಲೇಬೇಕು ಅನ್ನೋ ರೂಲ್ಸನ್ನ ಅವರಿಗೆ ಅವರೇ ಹಾಕೊಂಡಿದ್ರು. ಅದೆಷ್ಟೇ ದೊಡ್ಡ ಅವಕಾಶ ಬರಲಿ, ಮಗಳು ದೊಡ್ಡ ಸ್ಟಾರ್ ನಟಿಯಾಗಿ ಮೆರೆದಾಡ್ತಾ ಇರಲಿ, ಮೊದಲು ಮದುವೆ ಮಾಡಬೇಕು. ಆಗೋ ವಯಸ್ಸಲ್ಲಿ ಮದುವೆ ಆದ್ರೆ ಮಾತ್ರ ಅದಕ್ಕೊಂದು ಬೆಲೆ. ನಟನೆ ಬಿಟ್ಟರೂ ಪರವಾಗಿಲ್ಲ, ಮಗಳಿಗೆ ಫಸ್ಟ್ ಮದುವೆ ಮಾಡ ಮುಗಿಸ್ಬೇಕು ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ನಟಿ bhavya ಅವರಿಗೆ ಇಬ್ಬರು ಅಕ್ಕಂದಿರು. ಇಬ್ಬರು ಅಕ್ಕಂದಿರ ಮದುವೆ ವಿಷಯದಲ್ಲೂ ಹೀಗೆ ಆಗಿತ್ತು. ಅಮ್ಮ ಹೇಳಿದಾಗ ಒಂದೇ ಒಂದು ಮಾತನ್ನಾಡದೆ ಇಬ್ಬರು ಅಕ್ಕಂದಿರು ಮದುವೆ ಆಗಿದ್ರು. ಹೀಗಾಗಿ ಅಮ್ಮ ಹೇಳಿದಾಗ ಮದುವೆ ಆಗೋದು bhavya ಅವರಿಗೂ ಅನಿವಾರ್ಯವಾಯಿತು. bhavya ಅವರ ಗಂಡ ದೊಡ್ಡ ಉದ್ಯಮಿ, ಆದ್ರೆ ಕನ್ನಡಿಗರಲ್ಲ, ಗುಜರಾತಿಯವರು. ಯಾರೋ ಪರಿಚಯಸ್ಥರ ಮನೆಗೆ ಹೋಗಿ ಬರುವಾಗ bhavya ಅವರನ್ನ ನೋಡ್ತಾರೆ. ತುಂಬಾ ಇಷ್ಟ ಆಯ್ತು, ಮದುವೆ ಮಾಡ್ಕೊಡ್ತಾರಾ ಅಂತ ಮುಖೇಶ್ ಪಟೇಲ್ ಅವರ ಮದುವೆ ಸಂಬಂಧ ಬರುತ್ತೆ. ಕೊನೆಗೆ ಎರಡೂ ಮನೆಯವರು ಹುಡುಗ ಹುಡುಗಿ ಬಗ್ಗೆ ವಿಚಾರಿಸಿದಾಗ ಸಂಬಂಧ ಇಷ್ಟ ಆಗುತ್ತೆ. ಹೀಗಾಗಿ ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಮದುವೆ ಆಗ್ತಾರೆ. ಮದುವೆ ಆದ್ಮೇಲೆ ಬಾಂಬೆಗೆ ಹೋಗಿ ಅಲ್ಲೇ ಸೆಟಲ್ ಆಗ್ತಾರೆ. ಅಲ್ಲಿಗೆ ಕನ್ನಡ ಸಿನಿಮಾ ರಂಗದ ನಂಟು ಕಟ್ಟಾಗಿ ಹೋಗುತ್ತೆ. ಆತ್ಮೀಯರೇ, ಇನ್ನೊಂದು ವಿಷಯ ಹೇಳೋದು ಮರೆತ್ವಿ. ನಟಿ bhavya ಅಪ್ಪಟ ಕನ್ನಡತಿ, ಆದ್ರೆ ಅವರ ಗಂಡ ಗುಜರಾತಿ, ಒಂದೇ ಒಂದು ಪದವು ಕನ್ನಡ ಬರಲ್ಲ. ಇಂಥವರ ಜೊತೆ ಮದುವೆ ಆಗಿ ಬಾಂಬೆಗೆ ಹೋದ ಮೇಲೆ ಹೊಂದ್ಕೊಳ್ಳೋದು ತುಂಬಾ ಕಷ್ಟ ಆಗೋಯ್ತು. ಅಲ್ಲಿಯ ಆಚಾರ ವಿಚಾರ ಎಲ್ಲವೂ ಕಷ್ಟ ಆಗೋಯ್ತು. ಅದರಲ್ಲೂ ಅತ್ತೆ ಜೊತೆ ಹೊಂದ್ಕೊಳ್ಳೋದು ಇನ್ನೂ ಕಷ್ಟ ಆಯ್ತು. ಆದ್ರೆ ಗಂಡ ಹಾಗೂ ಅತ್ತೆ ಎಲ್ಲದಕ್ಕೂ ಸಹಾಯ ಮಾಡ್ತಿದ್ರು. ಹೀಗಾಗಿಯೇ ತುಂಬಾ ಬೇಗ ಹೊಂದ್ಕೊಳ್ಳೋದಕ್ಕೆ ಅವಕಾಶ ಸಿಕ್ತು. ಕೊನೆಗೆ ಅತ್ತೆ, ಗಂಡ, ಮಗು, ಸಂಸಾರ ಅಂತ ಫುಲ್ ಬ್ಯುಸಿಯಾಗಿ ಹೋಗ್ತಾರೆ. ತಾವೊಬ್ಬ ನಟಿಯಾಗಿದ್ನ ಅನ್ನೋದನ್ನು ಮರೆತು ಬಿಡ್ತಾರೆ. ನಟಿ bhavya ಕೂಡ ಇಂತಹದ್ದೇ ಬದುಕು ಬಯಸಿದ್ದು. ನಾನು ಮದುವೆ ಆದ ಮೇಲೆ ಈ ನಟನೆಯಿಂದ ದೂರ ಉಳಿಬೇಕು ಅನ್ನೋ ನಿರ್ಧಾರ ಮಾಡ್ಕೊಂಡಿದ್ರಂತೆ. ಹೀಗಾಗಿ ಮದುವೆ ಆದ ಮೇಲೆ ಕಂಪ್ಲೀಟ್ ಸಿನಿಮಾ ರಂಗದಿಂದ ದೂರವಾಗಿ ಹೋಗ್ತಾರೆ. ಇನ್ನೇನು ಕನ್ನಡಿಗರು ನಟಿ bhavya ಅವರನ್ನ ಮರೆತೇ ಬಿಟ್ರು ಅನ್ನೋವಾಗ ಒಂದು ದೊಡ್ಡ ಅವಕಾಶದ ಬಾಗಿಲು ತೆರೆಯುತ್ತೆ. ಅದೇ ನನ್ನ ಪ್ರೀತಿಯ ಹುಡುಗಿ ಸಿನಿಮಾ. ಈ ಸಿನಿಮಾ ನಿರ್ದೇಶಕರು ನಾಗತಿಹಳ್ಳಿ ಚಂದ್ರಶೇಖರ್. ನಾಗತಿಹಳ್ಳಿ ಚಂದ್ರಶೇಖರ್ ಅವರೇ bhavya ಅವರನ್ನ ಸಂಪರ್ಕ ಮಾಡ್ತಾರೆ. ನಾನೊಂದು ಸಿನಿಮಾ ಮಾಡ್ತಿದ್ದೀನಿ, ಈ ಸಿನಿಮಾದಲ್ಲಿ ನಟಿಸ್ಬೇಕು ಅಂತ ತುಂಬಾ ಬಲವಂತ ಮಾಡ್ತಾರೆ.
ಆದರೆ ಅದು ತಾಯಿಯ ಪಾತ್ರ. ಹೀರೋಯಿನ್ ಆಗಿ ಮೆರೆದಾಡ್ತಾ ಇದ್ದ ಕಾಲದಲ್ಲೇ ಸಿನಿಮಾ ರಂಗವನ್ನ ಬಿಟ್ಟು ಹೋಗಿದ್ರು. ಸುಮಾರು ಏಳೆಂಟು ವರ್ಷದ ನಂತರ ಏಕಾಏಕಿ ತಾಯಿ ಪಾತ್ರ ಮಾಡೋದು ಹೇಗೆ ಅನ್ನೋ ಗೊಂದಲಕ್ಕೆ ಬೀಳ್ತಾರೆ. ಕೊನೆಗೆ ಗಂಡ ಹಾಗೂ ಅತ್ತೆಯ ಒಪ್ಪಿಗೆ ಸಿಗ್ತಿದ್ದಂತೆ ನನ್ನ ಪ್ರೀತಿಯ ಹುಡುಗಿ ಸಿನಿಮಾಗೆ ಒಪ್ಕೊಳ್ತಾರೆ. ಅದರಲ್ಲೂ ಈ ಸಿನಿಮಾದಲ್ಲಿ bhavya ಮಾಡಿದ್ದ ಪಾತ್ರ ಎಲ್ಲರ ಮೆಚ್ಚುಗೆಗೆ ಕಾರಣವಾಗಿತ್ತು. ಕತೆ ಹೇಳಿದಾಗಲೇ bhavya ತುಂಬಾ ಇಂಪ್ರೆಸ್ ಆಗಿದ್ರು. ಕೊನೆಗೆ ನನ್ನ ಪ್ರೀತಿಯ ಹುಡುಗಿ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗುತ್ತೆ. bhavya ಕಂಬ್ಯಾಕ್ ಮಾಡಿದ್ದೇ ಮಾಡಿದ್ದು, ಅದೃಷ್ಟವನ್ನೇ ಹೊತ್ತು ತರ್ತಾರೆ. ಹೀಗೆ ಸ್ಟಾರ್ ನಟಿಯಾಗಿದ್ದವರು ಮದುವೆ, ಮಕ್ಕಳು, ಸಂಸಾರ ಅಂತ ಪೋಷಕ ಪಾತ್ರಕ್ಕೆ ಬಣ್ಣ ಹಚ್ಚಿ ಇವತ್ತಿಗೂ ಕನ್ನಡದ ಕುವರಿಯಾಗಿಯೇ ಮೆರೀತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.